ಆರ್ಗ್ಯಾನಿಕ್ ಹಿಟ್ ಮುಖಾಂತರ ಒಂದು ನಿಜವಾದ ಸಕ್ಸಸ್ಸು ಮುಖಾಂತರ ಇಲ್ಲೆಲ್ಲರೂ ನಾವು ನಿಮ್ಮ ಮುಂದೆ ಬಂದು ಕೂಡುವಂಥ ಒಂದು ಅವಕಾಶ ಅಫ್ಕೋರ್ಸ್ ನಮ್ಮ ಚಿತ್ರತಂಡದ ಬಗ್ಗೆ ನಾನು ಮಾತಾಡೋಕೆ ಮುಂಚೆ ಒಂದು ಒಳ್ಳೆ ಸಿನಿಮಾನ ತಲುಪಿಸುವಂತ ಒಂದು ಪ್ರಯತ್ನ ಆ ತಲುಪಿಸುವಂಥ ಒಂದು ಮನಸ್ಥಿತಿ ತಲುಪಿಸುವಂಥ ಮನುಷ್ಯತ್ವ ಎಲ್ಲ ಮಾಧ್ಯಮದವರಿಗೆ ಮನಸ್ಸಿಗೆ ತಟ್ಟಿ ಜನರಿಗೆ ತೊಗೊಂಡು ಹೋಗಿದ್ದಕ್ಕೆ ಅಷ್ಟೊಂದು ಎಫರ್ಟ್ ಹಾಕಿ ಎಲ್ಲರೂ ಪ್ರತಿಯೊಬ್ಬರು ಬಂದು ಇಂಟರ್ವ್ಯೂಸ್ ಮಾಡಿದ್ದು ನೀವು ನೀವು ನಿಮ್ಮ ಮುಖಾಂತರ ಪ್ರಚಾರ ಮಾಡಿದ್ದು ಸಹಜವಾಗಿ ಯೂಜಲಿ ಒಂದು ಸಿನಿಮಾ ಪ್ರಚಾರ ಅದಕ್ಕೆ ಅದಕ್ಕೊಂದು ಕಮರ್ಷಿಯಲ್ ಆಸ್ಪೆಕ್ಟ್ಸ್ ಅನ್ನೋದು ಇದ್ದೇ ಇರುತ್ತೆ ಬಟ್ ಅದನ್ನು ಮೀರಿ ಅದನ್ನು ಹೊರತುಪಡಿಸಿ ಸ್ವಯಂ ಪ್ರೇರಿತರಾಗಿ ಎಷ್ಟೊಂದು ಜನ ಭಾವುಕತೆಯಿಂದ ಈ ಸಿನಿಮಾನ ಹೋಗಿ ಯುದ್ಧ ಕಾಂಡ ಸಿನಿಮಾಗೊಂದು ಸಹಕಾರ ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮ್ಮ ತಿಂಡ ತಂಡದ ಪರವಾಗಿ ಎದ್ದು ನಿಂತು ನಿಮಗೊಂದು ಸಪಾಯ ಕೊಡೋಕ್ಕೆ ಇಷ್ಟಪಡ್ತೀನಿ ಸಿನಿಮಾ ರಿಲೀಸ್ಗೂ ಮುಂಚೆ ನಾವು ಕೇಳಿಕೊಳ್ತೀವಿ ಎಲ್ಲ ಮಾಧ್ಯಮ ಮಿತ್ರರು ಸಪೋರ್ಟ್ ಮಾಡಬೇಕು ಒಳ್ಳೆ ಸಿನಿಮಾಗಂತ ನೀವು ಮಾಡಿದ್ದೀರಾ ನಿಮ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಹೇಳಿದ್ರು ಸಾಧ್ಯ ಎಲ್ರಿಗೂ ನಾವು ನಾನು ಋಣಿಯಾಗಿರ್ತೀನಿ ಒಂದು ಸಿನಿಮಾದ ಗೆಲುವು ಬರೀ ನಾನು ಎಷ್ಟು ಗಳಿಕೆ ಮಾಡಿತು ಅನ್ನೋದಕ್ಕಿಂತ ನನ್ನ ನಾನು ಮಾಡೋಕ್ಕೂ ಮುಂಚೆನೂ ಅದೇ ಉದ್ದೇಶ ಆಗಿತ್ತು ಇವತ್ತು ಗೆಲುವು ಕೂಡ ನನ್ನ ಸಂಭ್ರಮಿಸ್ತಾ ಇರೋದು ಅದೇ ವಿಚಾರಕ್ಕಾಗಿದೆ ಮನಸ್ಸಿಂದ ಬರುವಂಥ ಪ್ರಶಂಸೆ ಮನಸ್ಸಿಂದ ಸ್ವೀಕಾರ ಮಾಡುವಂಥ ಸಿನಿಮಾಗಳು ಬಹಳ ಅಪರೂಪ ಇದು ಪ್ರಪಂಚದಲ್ಲಿ ಮನುಷ್ಯತ್ವ ಉಳ್ಕೊಂಡಿದೆ ಅಂತ ತೋರಿಸುವಂತ ಒಂದು ಸಂಕೇತ ಎಷ್ಟು ಜನ ಬಂದು ಸಿನಿಮಾ ನೋಡಿದ್ರು ಕನ್ನಡ ಸಿನಿಮಾ ನೋಡಕ್ ಪ್ರೇಕ್ಷಕರು ಬರ್ತಾ ಇಲ್ಲ ಈ ಗಳಿಕೆ ಸಾಲ್ತಾ ಇಲ್ಲ ಈ ತರದ ರಿಪೋರ್ಟ್ ಇನ್ನೊಂದಷ್ಟು ಕಲೆಕ್ಷನ್ಸ್ ಬರಬೇಕಾಗಿತ್ತು ಈ ತರದ ಮಾತುಗಳು ಅಫ್ಕೋರ್ಸ್ ಇದು ಸಹಜ ಒಬ್ಬ ನಿರ್ಮಾಪಕ ಹಾಕಿ ದುಡ್ಡಿಗೆ ಆ ವಿಚಾರಕ್ಕೆ ಲೆಕ್ಕ ಅದು ನಿಜ ಆದ್ರೆ ಬಂದಷ್ಟು ಜನ ಕೂಡ ನಾವು ಥ್ಯಾಂಕ್ಸ್ ಹೇಳಲೇಬೇಕು ಯಾರ್ಯಾರು ಓಪನಿಂಗ್ಸ್ ಕೊಟ್ಟರು ಯಾರ್ಯಾರು ಸಿನಿಮಾ ಚೆನ್ನಾಗಿದೆ ಅಂತ ಬಂದರು ಅಂದರೆ ಇಲ್ಲಿ ಒಬ್ಬ ಸ್ಟಾರ್ ಅನ್ನೋದು ಬಿಟ್ಟು ಯಾರು ಮಾಡಿದ್ದಾರೆ ಏನೇನು ಅದೆಲ್ಲ ಬಿಟ್ಟು ಬರೀ ಒಂದು ಸಿನಿಮಾನಲ್ಲಿ ಇರ್ತಕ್ಕಂಥ ವಿಷಯನ ಅವರು ಹೋಗಲಿ ಬಂದಿದ್ದಾರೆ ಎಷ್ಟು ಜನಕ್ಕೆ ಎಷ್ಟು ಎಷ್ಟು ಸಂಖ್ಯೆಯಲ್ಲಿ ಬಂದಿದ್ದಾರೋ ಅಷ್ಟು ಜನಕ್ಕೆ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಆಮೇಲೆ ಇದು ಇಲ್ಲಿಗೆ ಮುಗಿದಿಲ್ಲ ನನಗೆ ಪೇಷನ್ಸ್ ತುಂಬ ಇದೆ ಸರ್ ನನಗೆ ಇಪ್ಪತ್ತೈದು ವರ್ಷ ಆಗ್ತಾ ಬಂತು ಇಂಗಸ್ಟೂನಲ್ಲಿ ಅಷ್ಟು ವರ್ಷದಿಂದಾನೇ ನಾನು ಕಾದಿದ್ದೀನಿ ಈ ಒಂದು ಜೆನ್ಯೂನ್ ಹಿಟ್ಗೋಸ್ಕರ ಬರ್ತಾರೆ ಇಲ್ಲಿಗೆ ಮುಗುದಿಲ್ಲ ಬರ್ತಾರೆ ನಮ್ಮ ಕನ್ನಡದ ಜನ ಬಂದೇ ಬರ್ತಾರೆ ಆ ನಂಬಿಕೆ ಆ ಹೋಪ್ಸ್ ನನ್ನಲ್ಲಿದೆ ಬಟ್ ಲೆಕ್ಕ ಹಾಕ್ತಾ ನಾವು ಯೋಚನೆ ಮಾಡ್ತೀವಿ ಇವಾಗ ಒಂದು ಕೋರ್ಟ್ ಅನ್ನೋ ಒಂದು ತೆಲುಗು ತೆಲುಗು ಸಿನಿಮಾ ಇಲ್ಲಿವರೆಗೂ ನನ್ನ ಯುದ್ಧ ಗಳಿಕೆ ಮಾಡಿರೋದ್ಕಿಂತ ಜಾಸ್ತಿ ಗಳಿಕೆ ಮಾಡಿರ್ತಕ್ಕಂಥ ಸಿನಿಮಾ ಒಂದು ತೆಲುಗು ಭಾಷೆ ಸಿನಿಮಾ ಆಗಿರಬಹುದು ಒಂದು ಮಂಜುಮಲ್ ಬಾಯ್ಸ್ ಅನ್ನೋ ಒಂದು ಮಲಯಾಳಂ ಸಿನಿಮಾ ಯುದ್ಧ ಸಿನಿಮಾಗಿಂತ ಗಳಿಕೆ ಜಾಸ್ತಿ ಮಾಡಿರ್ತಕ್ಕಂಥ ಇನ್ನೂ ಯಾಕೆ ಬರ್ತಾ ಇಲ್ಲ ಅಂತ ನಮಗೆ ಆ್ಯಕ್ಚುಲಿ ನಾವು ನಮ್ಮನ್ನು ನಾವೇ ಪ್ರಶ್ನೆ ಹಾಕೋಬೇಕಾಗಿರೋದು ರೀಸನ್ ಏನಪ್ಪ ಅಂದರೆ ಇದೆಲ್ಲವನ್ನೂ ಒಂದು ನಂಬಿಕೆ ಮೇಲೆ ಡಿಸೈಡ್ ಆಗುತ್ತೆ ಅದು ನಮ್ಮದೇ ತಪ್ಪುಗಳಿದಾವೆ ಒಂದು ಸಿನಿಮಾ ನಾವು ಅದ್ಭುತವಾದಂತ ಸಿನಿಮಾ ಕೊಟ್ಟಿರ್ತೀವಿ ಕನ್ನಡ ಚಿತ್ರರಂಗದಿಂದ ಅದಾದಮೇಲೆ ಏನಾಗುತ್ತೆ ಪ್ರೇಕ್ಷಕರಿಗೆ ಪ್ರೇಕ್ಷಕರಿಗೆ ಒಂದು ಬಲವಾದ ನಂಬಿಕೆ ಹುಟ್ಟುಬಿಡುತ್ತೆ ಓ ಕನ್ನಡ ಚಿತ್ರರಂಗದಲ್ಲಿ ಇದೆಲ್ಲ ಒಳ್ಳೆ ಸಿನಿಮಾ ಬರ್ತವೆ ಅಂತ ಅವರ ನಂಬಿಕೆಯನ್ನು ನಾವೇ ಸುಳ್ಳು ಮಾಡ್ತೀವಿ ಅದಾದ ನಂತರ ಮತ್ತೆ ಒಂದು ನಂಬಿಕೆ ಹುಡ್ಸೋದು ಮತ್ತೆ ಅದನ್ನ ಕೆಳಗೆ ಮಾಡೋದು ಮತ್ತೆ ನಾವು ಅದನ್ನ ಗಳಿಸ್ ಪ್ರಯತ್ನ ಮಾಡೋದು ಇದು ಈ ಅಪ್ಸ್ ಅಂಡ್ ಡೌನ್ಸ್ ನಡೀತಾ ಇರೋದ್ರಿಂದ ಮಾತ್ರ ಆಗ್ತಾ ಇರೋದು ಬಿಟ್ರೆ ಪ್ರೇಕ್ಷಕರಿಗೆ ಯಾವತ್ತು ನಾವು ಸಿನಿಮಾ ನೋಡಬಾರ್ದು ಸಿನಿಮಾ ನಾವು ಗೆಲ್ಸಬಾರ್ದು ಅಂತ ಖಂಡಿತ ಇಲ್ಲ ನನಗನ್ಸುತ್ತೆ ಎಲ್ಲ ರಿವರ್ಸ್ ಆರ್ಡರ್ ಅಲ್ಲಿ ಹೋಗ್ತಾ ಇದೆ ಮುಂಚೆ ಹಂಡ್ರೆಡ್ ಡೇಸ್ ಅನ್ನೋದು ಏನಿತ್ತಲ್ಲ ಅದು ಯುದ್ಧ ಕಂಡ ಸಿನಿಮಾ ಆಗುತ್ತೆ ಒಂದೇ ದಿನದಲ್ಲೇ ನನಗೆ ನೂರಾರು ಕೋಟಿ ಆಗ್ಬಿಡ್ಬೇಕು ಒಂದೇ ದಿನದಲ್ಲಿ ಅಷ್ಟು ಕೋಟಿ ಗಳಿಕೆ ಆಗಬೇಕನ್ನೋದಿಲ್ಲ ನಿಧಾನಕ್ಕೆ ಹೋಗಲಿ ಎಲ್ರಿಗೂ ನಂಬಿಕೆ ಹುಟ್ಟಲಿ ಕನ್ನಡ ಸಿನಿಮಾ ಮೇಲೆ ನಂಬಿಕೆ ಹುಟ್ಟಲಿ ನಾನು ಮಾಡಿರ್ತಕ್ಕಂಥ ಪ್ರಯತ್ನದಿಂದ ಇನ್ನೊಂದಷ್ಟು ಜನ ಬರಹಗಾರರು ನಿರ್ದೇಶಕರು ನಿರ್ಮಾಪಕರು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಇದೊಂದು ಪ್ರೇರಣೆ ಆಗಿದೆ ಇಲ್ಲಿಂದ ನಂಬಿಕೆ ಮತ್ತೆ ಪ್ರಾರಂಭ ಆಗಲಿ ಯಾವಾಗಲೂ ಹಾಗೆ ಮತ್ತೆ ಮತ್ತೆ ನಾವು ನಂಬಿಕೆಯನ್ನು ಗಳಿಸ್ತಾನೆ ಇರಬೇಕು ಆ ಮತ್ತೊಂದು ಪ್ರಯತ್ನಕ್ಕೆ ಇದು ನಾಂದಿ ಹಾಡಿದೆ ನನ್ನ ಯೂತ ಕಾಂಡ ಸಿನಿಮಾ ಡೆಫಿನೆಟ್ಲಿ ಇದು ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದು ರೆಕಾರ್ಡ್ ಕ್ರಿಯೇಟ್ ಮಾಡೇ ಮಾಡುತ್ತೆ ಬಿಕಾಸ್ ಸಿನಿಮಾನಲ್ಲಿ ಅಷ್ಟು ಗಟ್ಟಿ ಅಂಶ ಇದೆ